ಹಾಯ್, ಹಲೋ, ನಮಸ್ಕಾರ. Anika Vlogs Kannada ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಇದು ನನ್ನ ಬುಧವಾರದ ಸಂಜೆಯ ವ್ಲಾಗು. ಹೇಗಿರುತ್ತೆ ನನ್ನ ಸಂಜೆಯ ರೊಟೀನ್ ಅಂತ ತೋರಿಸ್ತಾ ಇದ್ದೀನಿ. ಸಂಜೆ ಕಾಫಿ ಕುಡಿದು ತಲೆನೋವು ಆಗ್ತಾಯಿತ್ತು, ಯಾಕೋ ಗೊತ್ತಿಲ್ಲ. ಕಾಫಿ ಕುಡಿದ್ಬಿಟ್ಟು ಕುಕ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಈ ನಡುವೆ ಯೂಟ್ಯೂಬಲ್ಲಿ ನಾನು ಲೈವ್ ಹೋಗೋದು ಜಾಸ್ತಿ ಆಗಿದೆ, ಹಾಗಾಗಿ ಕುಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಫಸ್ಟಿಗೆ ನಾನು ಸಲಾಡ್ಗೆ ಏನು ಬೇಕು ಅಂತೇಳಿ ಈ ರೀತಿ ಬೀನ್ಸು, ಕ್ಯಾರೆಟು, ಕಾಳುಗಳು ಮತ್ತು ಜೋಳ ಈ ಥರ ಎಲ್ಲನೂ ಕೂಡ ನಾನು ಬೇಯಿಸ್ಕೊಳ್ಳೋದಕ್ಕೆ ಸ್ಟೀಮಲ್ಲಿ ಇಡ್ತೀನಿ. ಸ್ಟೀಮರ್ ಕೂಡ ಇದೆ, ಬಟ್ ಈ ಥರ ನಾನು ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಕೂಡ ಮಾಡ್ತೀನಿ. ಸೊ ನೀವು ನೋಡಿದ್ರಿ ಅನಿಸುತ್ತೆ ಸ್ಟೆಪ್ನ. ಸೊ ಅದಷ್ಟು ಫುಲ್ ಸ್ಟೀಮಲ್ಲಿ ಬಾಯ್ಲ್ ಆದಮೇಲೆ ನಿಮ್ಮ ಹತ್ರ ಯಾವ ತರಕಾರಿ ಇದೆ ಆ ತರಕಾರಿನ ಹಾಕ್ಕೊಂಡು ನೀವು ಸ್ಟೀಮ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಇದ್ದಿದ್ದಿಷ್ಟೇ, ಈಗ ಸದ್ಯಕ್ಕೆ ನಾನು ಆ ತರಕಾರಿಗಳನ್ನ ಯೂಸ್ ಮಾಡಿದ್ದೀನಿ. ಎಲ್ಲನೂ ಸ್ಟೀಮ್ ಮಾಡಿ ಬೇಯಿಸ್ಕೊಂಡಾದಮೇಲೆ ಒಂದು ಪಾತ್ರೆನ ತೊಗೊಂಡು ಆ ಪಾತ್ರೆಗೆ ಎಲ್ಲ ಸ್ಟೀಮ್ ಆಗಿರೋ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪು, ಸ್ವಲ್ಪ ಚಾಟ್ ಮಸಾಲಾನ ಆ್ಯಡ್ ಮಾಡಿಬಿಟ್ಟು ತಿಂದರೆ ಅದಕ್ಕಿಂತ ಸಲಾಡ್ ಬೇರೆ ಇಲ್ಲ. ನಿಜವಾಗ್ಲೂ ಪೆಪ್ಪರ್ ಪೌಡರ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ಈಗಾಗಲೇ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿರೋದ್ರಿಂದ ಖಾರ ಇರುತ್ತೆ, ಹಂಗಾಗಿ ನಾನು ಮಾಡಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಹಾಗಲಕಾಯಿ ಪಲ್ಯನ ಮಾಡಿಕೊಂಡೆ, ಗೊಜ್ಜು. ಸೊ ಇದು ಚಪಾತಿಗೆ ಚೆನ್ನಾಗಿರುತ್ತೆ ಅಂತ. ಸೊ ಇದಾದಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ನಾನು ಕಲಸಿಟ್ಕೊಂಡು ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮನೇಲಿ ಏನಪ್ಪ ಅಂದರೆ ಚಪಾತಿ ಅಂತೂ ಮಿಸ್ಸೇ ಇಲ್ಲ, ರೆಗ್ಯುಲರಾಗಿ ಡೈಲಿ ಇರಲೇಬೇಕು. ಅದೇನೋ ಡಯಟ್ ಗಿಯೇಟ್ ಅಂತ ಅಲ್ಲ, ಒಂಥರ ಅಭ್ಯಾಸ ಮಾಡ್ಕೊಂಬಿಟ್ಟವ್ರೆ ಅದನ್ನು, ಚಪಾತಿ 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 ಅಂತ. ಸೊ ರೆಗ್ಯುಲರಾಗಿ ಮಿಸ್ ಇಲ್ಲದೆ ಚಪಾತಿ ಮಾಡಲೇಬೇಕು. ಸೊ ನಮ್ಮ ಮನೆಯವರಿಗೆ ಅಂತೇಳಿ ನಾನು ಚಪಾತಿನ ಮಾಡಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚ ವಿಡಿಯೋ ನೋಡ್ತಿರೋರಿಗೆ ಒಂದೇ ರಿಕ್ವೆಸ್ಟು, ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ಥರ ಚಪಾತಿನ ನಾನು ಒತ್ಕೊತೀನಿ, ರೌಂಡ್ ರೌಂಡಾಗಿ ಚೆನ್ನಾಗಿ ಬರುತ್ತೆ ನನ್ನ ಕೈಯಲ್ಲಿ ಚಪಾತಿ ಕೂಡ. ಸೊ ಚಪಾತಿ ಆದಮೇಲೆ ತವಾ ಇಟ್ಬಿಟ್ಟು ನಾನು ಅವ್ರ ಮ ನಮ್ಮ ಮನೆಯವ್ರಿಗೆ ಅಂತೇಳಿ ಒಂದು ಮೂರು ಚಪಾತಿ ಒತ್ತೀನಿ ಅಷ್ಟೇ, ಜಾಸ್ತಿ ಒತ್ತಲ್ಲ, ಯಾಕಂದರೆ ಅವ್ರು ಅಷ್ಟೇ ತಿನ್ನೋದು. ಈ ಸಲಾಡ್ ಗಿಡ ಎಲ್ಲ ಮಿಕ್ಸ್ ಇರೋದ್ರಿಂದ ಅವ್ರು ಅದಕ್ಕಿಂತ ಜಾಸ್ತಿ ತಿನ್ನಲ್ಲ. ಸೊ ಒಂದು ಮೂರು ಚಪಾತಿನ ಒತ್ಕೊಂಡು ಈ ರೀತಿ ತವಾನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಎಲ್ಲ ಚೆನ್ನಾಗಿ ಫ್ಲಫಿಯಾಗಿ ಸಾಫ್ಟಾಗಿ ಚೆನ್ನಾಗೇ ಬಂತು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಚಪಾತಿನ ಕಲಸಿದ ಮೇಲೆ ಯಾವ ಥರ ಕಲಸೋದು ಅನ್ನೋ ವಿಧಾನ ಕೂಡ ನಾನು ಹೇಳ್ತೀನಿ. ಕಲಸಿದ ಮೇಲೆ ಈ ರೀತಿ ಎಣ್ಣೆನ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡು ಈ ಥರ ಬೇಯಿಸಿದ್ರೆ ನಿಜವಾಗ್ಲೂ ಸೂಪರಾಗಿ ಬರುತ್ತೆ. ಸೊ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಈ ರೀತಿ ಬೇಯಿಸ್ಕೋಬೇಕು ಅನ್ನೋದು ಒಂದು ಪ್ರೊಸೀಜರು ಚಪಾತಿನ. ಸೊ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಚಪಾತಿ ಎಲ್ಲ ರೆಡಿ ಆಯಿತು. ಫೈನಲಾಗಿ ನಮ್ಮ ಹಸ್ಬೆಂಡ್ಗೆ ಚಪಾತಿನ ನಾನು ಹಾಕ್ತಾಯಿದ್ದೀನಿ ಪ್ಲೇಟಿಗೆ. ಸೊ ನೋಡಿ, ಈ ರೀತಿ ಮೂರು ಚಪಾತಿನ ನಾನು ಇಟ್ಕೊತೀನಿ. ಸೊ ಇದಕ್ಕೆ ನಾನು ಮಾಡ್ಕೊಂಡಿರುವಂಥ ಸಲಾಡ್ ಇದೆ ಅಲ್ವಾ, ಈ ಸಲಾಡನ್ನು ಇದ್ರ ಜೊತೆಗೇ ಮಿಕ್ಸ್ ಮಾಡ್ತೀನಿ. ಇವತ್ತು ಇಬ್ಬರು ಜೊತೇಲಿ ಊಟ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಇನ್ನೊಂದು ಏನು ಹೇಳಬೇಕಂದ್ರೆ, ನಾನು ಲೈವ್ನ ಎಂಡ್ ಮಾಡಿಬಿಟ್ಟು ಸಡನ್ನಾಗಿ ಹುಷಾರು ಹೆಲ್ತ್ ಅಪ್ಸೆಟ್ ಆದಂಗೆ ಆಯಿತು. ಸೊ ಚಪಾತಿ ತಿಂದರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು <laughs> ನಾನು ಕೂಡ ಚಪಾತಿನ ತಿನ್ನಲಿಲ್ಲ, ಹಾಗೆ ಜೊತೇಲೂ ಊಟ ಮಾಡಲಿಲ್ಲ. ಫಸ್ಟ್ ಅವ್ರಿಗೆ ಸರ್ವ್ ಮಾಡಿಬಿಡೋಣ ಅಂತ ನಾನು ಸರ್ವ್ ಮಾಡಿದೆ. ಸೊ ಚಪಾತಿ ಹಾಗೆ ಸ್ವಲ್ಪ ಸಲಾಡು, ಅದ್ರ ಜೊತೆಗೆ ಸ್ವಲ್ಪ ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಗೊಜ್ಜಲ್ಲಿ ಒಂದು ವಿಶೇಷ ಇದೆ, ಏನಪ್ಪ ಅಂದರೆ ನಮ್ಮ ಮನೆಯವ್ರಿಗೆ ಹಾಗಲಕಾಯಿ ಗೊಜ್ಜು ಅಂದರೆ ಆಗಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಅವ್ರಿಗೆ ಹಾಗಲಕಾಯಿ ತಿಂದರೆ ಅಲರ್ಜಿ ಆಗಿಬಿಡುತ್ತಂತೆ. ಬಟ್ ಅವರೇ ಇವತ್ತು ಫಸ್ಟ್ ಟೈಮ್ ನಾನು ತಿಂತೀನಿ ಹಾಗಲಕಾಯಿ ಗೊಜ್ಜು ಮಾಡು ಅಂತ ಕೇಳಿಬಿಟ್ಟು ಮಾಡಿಸ್ಕೊಂಡಿದ್ರು. ತಿಂದರು, ತಿಂದ್ಬಿಟ್ಟು ಚೆನ್ನಾಗಿದೆ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಬಟ್ ಅದಾದಮೇಲೆ ಅವ್ರಿಗೇನು ಎಫೆಕ್ಟ್ ಆಗಿಲ್ಲ. ಆ್ಯಂಡ್ ಅದಾದಮೇಲೆ ನನಗೆ ಅವ್ರಿಗೆ ಚಪಾತಿ ಎಲ್ಲ ಕೊಟ್ಬಿಟ್ಟು ನಾನು ಮುದ್ದೆನ ಮಾಡಿಕೊಂಡೆ. ಸೊ ರಾಗಿ ಮುದ್ದೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಏನಪ್ಪ ಇವರು ನಾನ್ ಸ್ಟಿಕ್ ಕಡಾಯಿ ಇಟ್ಬಿಟ್ಟಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ಸೊ ಇದನ್ನು ನಾನು ಈಗಾಗಲೇ ಯೂಸ್ ಮಾಡಿದ್ದೆ. ಆಯಿಲ್ ಕಂಟೆಂಟ್ ಇರೋದ್ರಿಂದ ಮುದ್ದೆ ಇನ್ನೂ ಚೆನ್ನಾಗಿ ನೈಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಸೊ ಈಗ ನೀರು ಕುದೀತಾ ಇದೆ. ಸೊ ಈ ಕುದೀತಾ ಇರೋ ನೀರಿಗೆ ರಾಗಿ ಹಿಟ್ಟನ್ನು ಹಾಕಿ ಬಿಸಿ ಮಾಡ್ಕೊಂಡಿದ್ದೆ ಅಲ್ವಾ, ಈಗ ಇದಕ್ಕೆ ಹಿಟ್ಟನ್ನು ಹಾಕ್ಕೋಬೇಕು. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರಿಗೆ ಅಷ್ಟು ಹಿಟ್ಟನ್ನು ಹಾಕ್ಕೋಬೇಕು. ನಾನು ಒಬ್ಬಳಿಗೆ ಮಾಡ್ಕೋತಿರೋದ್ರಿಂದ ಸ್ವಲ್ಪನೇ ಮುದ್ದೆ ಹಾಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಆದರೂ ಬೇಯಬೇಕು. ಐದು ನಿಮಿಷಕ್ಕಿಂತ ಜಾಸ್ತಿ ಬೆಂದರೆ ಗಟ್ಟಿ ಆಗಿಬಿಡುತ್ತೆ. ಕಲ್ಲು ಹಿಟ್ಟು ಅಂತಾರೆ ನಮ್ಮ ಕಡೆ, ಒಡೆದ್ರೆ ಗೋಡೆಗೆ ವಾಪಸ್ ಬರುತ್ತಲ್ಲ ಹಾಗೆ. ಹಾಗಾಗಿ ಐದು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು. ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಆಯಿಲ್ನ ನಾನು ಹಾಕ್ಕೊಂಡೆ, ನೀವು ಅಬ್ಸರ್ವ್ ಮಾಡಿದ್ರಿ. ಸೊ ಈಗ ನಾನು ಇದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಮುದ್ದೆ ಮಾಡೋದು ತುಂಬ ಈಸಿ. ಕೆಲವರೊಬ್ರು ಹೇಳ್ತಾರೆ ಗಂಟಾಗ್ಬಿಡುತ್ತೆ, ಇನ್ನೊಂದಾಗ್ಬಿಡುತ್ತೆ, ಮತ್ತೊಂದಾಗ್ಬಿಡುತ್ತೆ, ನಮ್ಗೆ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ. ಬಟ್ ನೋಡಿ, ನನಗೆ ಯಾವುದೇ ಪಾತ್ರೆ ಕೊಟ್ಟರು ನಾನು ಮುದ್ದೆನ ತುಂಬ ಸುಲಭವಾಗಿ ಮಾಡ್ತೀನಿ. ನೋಡಿ, ಈ ಥರ ತಿರುಗಿಸ್ಕೋಬೇಕು. ಕೆಲವರು ಈ ಥರ ತಿರುಗಿಸೋದ್ರಲ್ಲೂ ಗಂಟಾಗುತ್ತೆ ಅಂತಾರೆ. ನನಗೇನೋ ಗೊತ್ತಿಲ್ಲ, ನಾನು ಯಾವ ಥರ ತಿರುಗಿಸಿದ್ರು ಗಂಟಾಗಲ್ಲ. ಸೊ ನೋಡಿ, ಈ ಥರ ತಿರುಗಿಸ್ಕೋಬೇಕು. ಸೊ ಅಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾಯಿದೆ. ನಾನು ಗ್ಯಾಪ್ ಕೊಟ್ಟೆ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಗ್ಯಾಪ್ ಕೊಟ್ಟರೆ ಗಂಟಾಗ್ಬಿಡುತ್ತೆ ಅಂತಾರೆ, ಬಟ್ ನನಗೆ ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಹಿಟ್ಟು ತೇವದ ಕೈ ಮಾಡಿಕೊಂಡು ಮುಟ್ಟಿ ನೋಡಿದ್ರೆ ಒಂದು ಗಂಟು ಕೂಡ ಸಿಗಲ್ಲ. ಎಷ್ಟು ನೈಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಈಗ ಈ ಮುದ್ದೆನ ನಾನು ಕಟ್ಕೊತೀನಿ, ಇದನ್ನು ನನಗೆ ಸರ್ವ್ ಮಾಡ್ಕೋತೀನಿ ಕೂಡ. ಸೊ ಊಟ ಅನ್ನೋದು ತೃಪ್ತಿಯಾಗಿರ್ಬೇಕಂತೆ. ಏನೇ ಊಟ ಮಾಡಿದರು, ಏನೆಲ್ಲ ಸ್ಪೆಷಲ್ ಮಾಡಿದರು, ನಮಗೆ ತೃಪ್ತಿ ಆಗೋ ಥರ ಊಟ ಮಾಡ್ಕೊಂಡ್ರೆ ಅಲ್ವಾ ತೃಪ್ತಿ ಆಗೋದು. ಸೊ ಹಾಗಾಗಿ ನನಗೆ ಮುದ್ದೆ ತಿನ್ನಬೇಕು ಅನ್ನಿಸ್ತು, ನಾನು ಮುದ್ದೆ ಮಾಡಿಕೊಂಡೆ. ಸೊ ನೋಡಿ, ಈ ರೀತಿ ಕಟ್ಕೊಂಡಿದ್ದೀನಿ. ಒಂದು ಕಾಲ್ ಬಂತು, ಹಾಗಾಗಿ ನಾನು ಅದನ್ನು ಸರಿಯಾಗಿ ಪೂರ್ತಿಯಾಗಿ ಹೇಗೆ ಕಟ್ಟಿದೆ ಅನ್ನೋದನ್ನು ತೋರ್ಸೋಕ್ಕಾಗಲಿಲ್ಲ. ಸೊ ಈ ಥರ ಕಟ್ಕೊಂಡಿದ್ದೀನಿ. ಸೊ ತುಂಬಾ ನೈಸಾಗಿ, ತುಂಬಾ ಸಾಫ್ಟಾಗಿ, ತುಂಬಾ ಚೆನ್ನಾಗಿ ಬಂತು. ಎಷ್ಟು ಬಿಸಿಯಾಗಿ ಹೊಗೆ ಆಡ್ತಿದೆ ನೋಡಿ. ಸೊ ಈಗ ಇದನ್ನು ನಾನು ನನ್ನ ಊಟದ ತಟ್ಟೆಗೆ ಸರ್ವ್ ಮಾಡ್ಕೋತೀನಿ. ಮುದ್ದೆ ಜೊತೆಗೆ ಹಾಗಲಕಾಯಿ ಗೊಜ್ಜು, ನಾನು ಆಗಲೇ ಚಪಾತಿಗೆ ಏನು ಮಾಡಿದ್ದೆ ಅದನ್ನೇ ಸರ್ವ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಇದು ಮಾಡ್ತಿದ್ದೀನಿ. ಅದೇ ಸಲಾಡ್ನು ಸ್ವಲ್ಪ ಬಡಿಸ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಊಟಕ್ಕೆ ರಾತ್ರಿ ಹೊತ್ತು ಸಲಾಡ್ ಇರಲೇಬೇಕು. ಅದು ವೆಜಿಟೇಬಲ್ಸ್ದಾಗ್ಬೋದು, ಫ್ರೂಟ್ಸ್ದಾಗ್ಬೋದು, ಇಲ್ಲ ಬರೀ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಅಥವಾ ಮೊಟ್ಟೆ ಈ ಥರನಾದರೂ ಆಗ್ಬೋದು. ರೆಗ್ಯುಲರಾಗಿ ರಾತ್ರಿ ಊಟಕ್ಕೆ ಇರುತ್ತೆ. ಯಾರೋ ಯಾರೋ ಒಬ್ಬರು ಲೈವಲ್ಲೂ ಕೂಡ ನನಗೆ ಸಲಾಡ್ ಬಗ್ಗೆ ಕೇಳ್ತಾಯಿದ್ರು, ಹಾಗಾಗಿ ಸಲಾಡ್ ವೀಡಿಯೋನ ನಾನು ಡೀಟೇಲಾಗಿ ಹೇಳಿದ್ದೀನಿ. ತೇಜು ಅಂತ ಅನ್ಕೋತೀನಿ. ಸೊ ಹಾಗೆ ನಾನು ಊಟ ಎಲ್ಲ ಮುಗೀತು. ಮುಗಿದ ಮೇಲೆ ಓಟ್ಸನ್ನ ಪ್ರಿಪೇರ್ ಮಾಡಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಅವರು ಓಟ್ಸ್ ತಿನ್ಕೊಂಡು ಹೋಗ್ತಾರೆ. ಹಾಗಾಗಿ ಓಟ್ಸ್ಗೆ ಸ್ವಲ್ಪ ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿ, ಸೋಯಾ ಮಿಲ್ಕ್ ಮಾಡಿ ಆ್ಯಡ್ ಮಾಡಿಟ್ಟೆ. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಗೆ ಬಾದಾಮಿನ ನೆನೆಸಿಟ್ಟೆ. ಇದು ನನ್ನ ರೆಗ್ಯುಲರ್ ಇದು. ಸೊ ಇದಾದಮೇಲೆ ನಾನು ನಿದ್ದೆನ ಮಾಡಿದೆ, ತುಂಬಾ ಟಯರ್ಡಾಗಿತ್ತು ಹಾಗಾಗಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಆ್ಯಂಡ್ ವಿಡಿಯೋ ನೋಡಿದ್ದಾಗಾಗಿ thank you.